ಮೈಸೂರಿನ ಗಾನಸಿರಿ ಸಂಸ್ಥೆಯೊಂದಿಗೆ ಸೇರಿಕೊಂಡು ನಾವು ಬರುವ ಎರಡನೇ ತಾರೀಕು, ಮಾರ್ಚ್ ಎರಡನೇ ತಾರೀಕು ಶನಿವಾರ ಮೈಸೂರಿನ ಕೃಷ್ಣಮೂರ್ತಿಪುರಂ ಎರಡನೇ ಕ್ರಾಸ್ನಲ್ಲಿರುವ ನಮನ ಕಲಾಮಂಟಪದಲ್ಲಿ ಬೆಳಗ್ಗೆ ಹತ್ತುವರೆಗೆ ಸೊರಟ್ ಅಶ್ವಥ್ ಅವರ ಸಂಸ್ಮರಣೆ ಮಾಡ್ತಾ ಇದ್ದೀರಿ. ಕಲಾಚೇತನ ಅನ್ನೋ ಕಾರ್ಯಕ್ರಮದಲ್ಲಿ ಕಲಾ ನಮನ ಮಾಡ್ತಾ ಇದ್ದೀರಿ. ಹಾಗೆ ಅವರ ಮಗಳು ಕುಮಾರಿ ಜ್ಯೋತಿ ಪ್ರಸಿದ್ಧ ಚಲನಚಿತ್ರಗಳ ಹಿನ್ನೆಲೆ ಗಾಯಕಿ. ಇವರು ಡಾಕ್ಟರ್ ರಾಜ್ಕುಮಾರ್ ಅವರ ಮ್ಯೂಸಿಕಲ್ ನೈಟ್ಗಳಲ್ಲಿ ದೇಶ ವಿದೇಶಗಳಲ್ಲಿ ನೂರಾರು ಕಾರ್ಯಕ್ರಮಗಳಲ್ಲಿ ಹಾಡಿದ್ದಾರೆ. ಅವರ ಒಂದು ನೆನಪನ್ನು ಮಾಡ್ಕೊಳ್ತಾ ಇದ್ದೀವಿ. ಈ ಸಂದರ್ಭದಲ್ಲಿ ಯುವಜನರಿಗಾಗಿ ಕವಿಗೋಷ್ಠಿ ಮತ್ತು ಗಾಯನದ ಅವಕಾಶ ಇದೆ. ಆದರೆ ಕವಿಗೋಷ್ಠಿಯ ವಿಷಯ ರಂಗಭೂಮಿ, ಚಲನಚಿತ್ರಗಳು ಹಾಗೂ ಕಲಾವಿದರ ಬಗ್ಗೆ. ಹಾಡುಗಳನ್ನು ಹಾಡ ಬಯಸುವವರು ಸೊರಟ್ ಅಶ್ವಥ್ ಅವರ ರಚನೆಗಳನ್ನೇ ಹಾಡಬೇಕು, ಹೆಸರನ್ನು ನೋಂದಾಯಿಸಿಕೊಳ್ಳಬೇಕು. ಆ ದಿವಸದ ಕಾರ್ಯಕ್ರಮದ ಉದ್ಘಾಟನೆ ಮಾಡ್ತಾರೆ ಸಂಸ್ಕೃತಿ ಪೋಷಕರಾದಂಥ ಡಾಕ್ಟರ್ ರಘುರಾಮ್ ವಾಜಪೇಯಿ ಅವರು. ಮುಖ್ಯ ಅತಿಥಿಗಳಾಗಿ ಕನ್ನಡಪ್ರಭದ ಕಾರ್ಯನಿರ್ವಾಹಕ ಸಂಪಾದಕರಾದಂಥ ಶ್ರೀ ಅಂಶಿ ಪ್ರಸನ್ನಕುಮಾರ್ ಬರ್ತಾ ಇದ್ದಾರೆ. ರಂಗಕರ್ಮಿಗಳಾದ ನಾಗಚಂದ್ರ ಅವರು ಬರಲಿದ್ದಾರೆ. ಸಿ ವಿ ಶ್ರೀಧರಮೂರ್ತಿ ಹಿರಿಯ ರಂಗಕರ್ಮಿಗಳು ಮಾತಾಡಲಿದ್ದಾರೆ. ಮುಖ್ಯ ಉಪನ್ಯಾಸವನ್ನು ನಾನು ನಿವೃತ್ತ ಕಾರ್ಯಕ್ರಮ ಅಧಿಕಾರಿ ಆಕಾಶವಾಣಿ ಎನ್ ವಿ ರಮೇಶ್ ಮಾಡ್ತಾ ಇದ್ದೀನಿ. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರುವವರು ಸ್ನೇಹ ಸಿಂಚನ ಸಂಸ್ಥೆಯ ಅಧ್ಯಕ್ಷರು ಹಾಗೂ ಮೈಸೂರಿನ ಕಸಾಪದ ಗೌರವ ಕಾರ್ಯದರ್ಶಿ ಶ್ರೀಮತಿ ಮನ ಲತಾ ಮೋಹನ್. ಮಡ್ಡಿಕೆರೆ ಗೋಪಾಲ್ ಅವರು ಕಸಾಪದ ಅಧ್ಯಕ್ಷರು ಉಪಸ್ಥಿತರಿರ್ತಾರೆ. ಈ ಸಂದರ್ಭದಲ್ಲಿ ಸೊರಟ್ ಅಶ್ವತ್ಥರ ಮಗಳು ಹಾಗೂ ಜ್ಯೋತಿಯವರ ಸೋದರಿ ಛಾಯಾ ಯಶವಂತ್ ಅವರು ಮಾತಾಡಲಿದ್ದಾರೆ. ಯಶವಂತ್, ರಾಜೇಂದ್ರ ಕುಮಾರ್ ಇವರೆಲ್ಲ ಹಾಡುಗಳನ್ನು ಹಾಡಲಿದ್ದಾರೆ. ಸಾಂಬಮೂರ್ತಿಯವರು, ರಾಘವೇಂದ್ರ ರತ್ನಾಕರ್ ಅವರು ಇವರೆಲ್ಲ ಸಹ ಸೊರಟ್ ಅಶ್ವಥ್ ಅವರು ಬರೆದಿರುವಂಥ ಚಿತ್ರಗೀತೆಗಳನ್ನು ಹಾಡಲಿದ್ದಾರೆ. ಬನ್ನಿ, ಬೆಳಗ್ಗೆ ಹತ್ತು ಮೂವತ್ತಕ್ಕೆ ನಮನ ಕಲಾಮಂಟಪಕ್ಕೆ ನಮನ ಕಲಾಮಂಟಪಕ್ಕೆ ಶನಿವಾರ ಎರಡನೇ ತಾರೀಕು. ನಮಸ್ಕಾರ.